ಪ್ರಹ್ಲಾದರಾಜರು ಸಣ್ಣ ವಯಸ್ಸಿನಲ್ಲಿ ಆ ಎಚ್ಚರಿಕೆ ಮಾತಾಡ್ತಾರೆ. ಎಲ್ಲಿ ಹೋದರೂ ನನಗೆ ಭಯ ಉಂಟು ಮಾಡಿರ್ತಕ್ಕಂಥದ್ದು ಸಾವು, ಮೃತ್ಯು. ನೀವು ಯಾರು ಇನ್ಫ್ಲೂಯೆನ್ಸ್ ತೊಗೊಂಡ್ರೂ ಕೂಡ ಈ ಮೃತ್ಯು ದೇವತೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದಕ್ಕೆ ಹೆದರೋದು. ಯಾರಿಗೆ? ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಮೃತ್ಯುವಿಗೆ ಭಯ ಪಡಿಸುವ ಮೃತ್ಯು ಅಂದರೆ ನೀನು ಮಾತ್ರ. ಭೀಷಾಸ್ಮಾದ್ವಾತಪ್ಪವತಿ ಭೀಷೋದೇತಿ ಸೂರ್ಯ ಭೀಷಾಸ್ಮಾದಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮಯಿತಿ. ಭಗವಂತನಿಗೆ ಮಾತ್ರ ಮೃತ್ಯು ಹೆದರುತ್ತಂತೆ. ಪ್ರಹ್ಲಾದರಾಜರಂತಾರೆ, ನನಗೊಂದು ಅನುಗ್ರಹ ಮಾಡಿಬಿಡು ಸ್ವಾಮಿ, ನಿನ್ನ ಪಾದದ ಅಡಿಯಲ್ಲಿ ಆಶ್ರಯ ಕೊಡು, ಆ ಪಾದದ ಅಡಿಯ ನೆರಳಲ್ಲಿ ನಾನು ಬಂದು ಕೂತ್ಬಿಡ್ತೀನಿ. ಯಾರು ನಿನ್ನ ಪಾದದ ಅಡಿಯನ್ನು ನೆರಳಿನಂತೆ ಭಾವಿಸಿ ಆಶ್ರಯವನ್ನು ಹೊಂತಾರೋ ಅವರಿಗೆ ಯಾವ ಮೃತ್ಯುವಿನ ಭಯವೂ ಇಲ್ಲ. ಅದರಿಂದ ಭೃತ್ಯಾರ್ತಿಹಂ ಶರಣ್ಯಂ ಭೃತ್ಯಾರ್ತಿಹಂ, ಶರಣು ಬಂದ ಸೇವಕರ ಆರ್ತಿ ದುಃಖ ಅದನ್ನು ಪರಿಹಾರ ಮಾಡುವಂತಹ ಪುರುಷತೆ ಚರಣಾರವಿಂದಂ ವಂದಾಮಹೇ.